ನಾನು ಸವಣೂರು ಗ್ರಾಮದವರು ಅಂತ ನಾ ಸುರೇಶ್ ಗಾಣಗೇರಿ ಮಾತಾಡೋದು. ಸುಮಾರು 90, ನನ್ನ ತಿಳುವಳಿಕೆ ಮಟ್ಟಿಗೆ 95ರಿಂದ, ಅಂದರೆ ಈಗ ಒಂದು 30, 31, 35 ವರ್ಷ ಆಯಿತು ನಾನು ನೋಡಾಕತ್ತು. ಇದು ಅಯ್ಯಪ್ಪ ಸ್ವಾಮಿ ವ್ರತ ಭಾಳ ಪವಿತ್ರವಾದಂಥದ್ದು ಮತ್ತು ಭಾಳ ಕಠೋರವಾದಂಥದ್ದು ವ್ರತ ಇದು. ಅದನ್ನು ನಮ್ಮ ಸವಣೂರು ಗ್ರಾಮದಲ್ಲಿ ಶ್ರದ್ಧಾಭಕ್ತಿಯಿಂದ ಸುಮಾರು ಒಂದು ನನ್ನ ತಿಳುವಳಿಕೆ ಮಟ್ಟಿಗೆ 35-40 ವರ್ಷದಿಂದ ಮಾಡ್ಕೊತ ಬಂದಿದ್ದಾರೆ. ಪ್ರತಿ ವರ್ಷ ಅತಿ ಸುಖಕರವಾಗಿ ಅವರು ಪ್ರಯಾಣ ಬೆಳೆಸ್ಕೊಂಡು ಬಂದಿದ್ದಾರೆ. ಆ ಎಲ್ಲ ಅಯ್ಯಪ್ಪ ಸ್ವಾಮಿಗಳಿಗೆ ನಾನು ಅವರ ಯಾತ್ರಾ ಮತ್ತು ಅವರ ವ್ರತ ಎಲ್ಲ ಶುಭಕರವಾಗಲಿ ಮತ್ತು ಅವರ ಮನೆತನಕ್ಕೆ ಆ ಸ್ವಾಮಿ ದೀರ್ಘ ಆಯುಷ್ಯ ಕೊಟ್ಟು ಎಲ್ಲರಿಗೂ ಸವಣೂರು ಗ್ರಾಮ ನಿವಾಸಿಗಳಿಗೆ ಸದ್ಯಕ್ಕೆ ಆ ಅಯ್ಯಪ್ಪ ಸ್ವಾಮಿಗಳು ಸಂಕಲ್ಪ ಮಾಡ್ಕೊಂಡಿರ್ತಾರ. ಆ ಪ್ರಕಾರ ಅವ್ರು ಎಲ್ಲರಿಗೂ ಒಂದು ಇಡೀ ಗ್ರಾಮಕ್ಕೆ ಒಂದು ಶುಭ ಯಾತ್ರೆ ಅಂತ ಇದು ನನಗೆ ಅನಿಸಿಕೆ. ಇದು ಭಾಳ ಕಠೋರವಾದಂಥ ವ್ರತ. ಆಮೇಲೆ ಮುಂದೆ ಇವರು ಅಲ್ಲಿ ಒಂದು ಭಾಳ ಶ್ರಮಪಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ. ಆ ಕೇರಳದಲ್ಲಿ ಆ ಶ್ರಮಪಟ್ಟು, ಭಾಳ ಶ್ರಮಪಟ್ಟು ಒಳಗೆ ಹೋಗಿ ಬರ್ಬೇಕಾಕೈತೆ. ಅವರು ಭಾಳ ಕಠಿಣವಾದಂಥ ವ್ರತ, ಅಗದಿ ಭಕ್ತಿಯಿಂದ ಮಾಡಿರ್ತಾರ ಅಂತ ನಾ ಹೇಳಿ ಇಚ್ಛೆ ಪಡ್ತೇನೆ. ಮತ್ತು ಈ ಒಂದು ವ್ರತಕ್ಕೆ ಈ ಸ್ವಾಮಿಗಳಿಗೆ ಯಾರು ತನು ಮನ ಧನದಿಂದ ಸಹಾಯ ಮಾಡಿದಂಥವ್ರಿಗೆ ವಂದನೆಯನ್ನು ಸಲ್ಲಿಸ್ತೇನೆ.
ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಬಂತೀವಿ ನೋಡಿ.
ಬರ್ರಿ ಇದ್ರ ಬರ್ರಿ ವರ್ಷದ.
ನಾವು ನೋಡ್ಕಾತೀನಿ.
ಸ್ವಾಮಿ.